ಎಲ್ಲರಿಗೂ ನಮಸ್ಕಾರ. ನಮ್ಮ DVS YouTube ಚಾನಲ್ಗೆ ಸ್ವಾಗತ. ನಾವಿವತ್ತು chakli ಮಾಡ್ತಿದ್ದೇವೆ. ಯಾವ ರೀತಿ ಮಾಡುವುದಂತ ನಿಮಗೆ ಇಲ್ಲಿ ತೋರಿಸ್ತಿದ್ದೇವೆ. ಈ ವಿಡಿಯೋ ಕೊನೆವರೆಗೂ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ವಿಡಿಯೋ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಈಗ ವಿಡಿಯೋ ಶುರು ಮಾಡುವ. ಮೊದಲಿಗೆ ನಾವಿಲ್ಲಿ ಒಂದು ಕಪ್ಪಾಗುವಷ್ಟು ಅಕ್ಕಿ ಹಿಟ್ಟನ್ನು ತಗೊಂಡಿದ್ದೇವೆ. ಇದು ಅಕ್ಕಿ ಹಿಟ್ಟು ನಾವೇ ಮನೆಯಲ್ಲಿ ಮಾಡಿದ್ದು. ಇದು ಅಕ್ಕಿ ಹಿಟ್ಟು ತುಂಬ ನೈಸಾಗಿ ಹುಡಿ ಮಾಡಬಾರ್ದು, ಸ್ವಲ್ಪ ತರಿ ತರಿಯಾಗಿರಬೇಕು. ಬಾಂಬೆ ರವೆ ಉಂಟಲ್ಲ, ಆ ಹದಕ್ಕೆ ಇರಬೇಕು. ಎಷ್ಟು ಅಕ್ಕಿ ಹಿಟ್ಟು ತಗೊಳ್ತೀರಾ ಅದರ ಅರ್ಧ ಪ್ರಮಾಣದಷ್ಟು ಹುರಿಕಡಲೆ ಹಿಟ್ಟನ್ನು ತಗೊಳ್ಬೇಕು. ಮತ್ತು ಅದಕ್ಕೆ ಸ್ವಲ್ಪ ಜೀರಿಗೆ ಹಾಕಬೇಕು. ನಂತರ ಇಲ್ಲಿ ಸ್ವಲ್ಪ ಬಿಳಿ ಎಳ್ಳು ಹಾಕಿದ್ದೇವೆ, ಕಪ್ಪು ಎಳ್ಳು ಕೂಡ ಹಾಕ್ಬೋದು. ಮತ್ತು ಸ್ವಲ್ಪ ಓಂಕಾಳು ಹಾಕಬೇಕು. ಈ ರೀತಿ ಒಂಥರ ಪ್ರೆಸ್ ಮಾಡಿ ಹಾಕಿ ನೋಡಿ, ಈ ರೀತಿ ಸ್ವಲ್ಪ ಹಾಕಿದ್ದೇವೆ, ಜಾಸ್ತಿ ಹಾಕಲಿಲ್ಲ. ನಂತರ ಅದಕ್ಕೆ ಸ್ವಲ್ಪ ಇಂಗು ಹುಡಿ ಹಾಕಬೇಕು. ನಂತರ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು. ಹೀಗೆ ಇದನ್ನೊಮ್ಮೆ ಹೀಗೇನೆ ಸ್ವಲ್ಪ ಮಿಕ್ಸ್ ಮಾಡಬೇಕು. ಹೀಗೇನೊಮ್ಮೆ ಚೆನ್ನಾಗಿ ಮಿಕ್ಸ್ ಆಗಬೇಕದು. ನೋಡಿ, ಈಗ ಮಿಕ್ಸ್ ಆಯಿತು. ಇಷ್ಟು ಮಿಕ್ಸ್ ಆದಾಗ ಇದಕ್ಕೆ ಸ್ವಲ್ಪ ಬಿಸಿ ಎಣ್ಣೆ ಹಾಕಬೇಕು. ನೋಡಿ, ಬಿಸಿ ಮಾಡಿದ ಎಣ್ಣೆ ಬಿಸಿ ಇರುವಾಗಲೇ ಹಾಕಬೇಕು. ಸ್ಪೂನಲ್ಲಿ ಮಿಕ್ಸ್ ಮಾಡಿ, ಬಿಸಿ ಬಿಸಿ ಇರ್ತದಲ್ವ. ನಂತರ ಕೈಯಲ್ಲೇ ಮಿಕ್ಸ್ ಮಾಡಿ ಸ್ವಲ್ಪ ತಣ್ಣಗಾದ ನಂತರ ಇದೊಮ್ಮೆ ಕಂಪ್ಲೀಟಾಗಿ ಮಿಕ್ಸ್ ಆಗಬೇಕು. ಎಣ್ಣೆ ಹಿಟ್ಟಿಗೆಲ್ಲ ಕರೆಕ್ಟಾಗಿ ಮಿಕ್ಸ್ ಆಗಬೇಕು. ನೋಡಿ, ಈಗ ನಾವು ಕೈಯಲ್ಲಿ ಯಾವ ರೀತಿ ಮಿಕ್ಸ್ ಮಾಡೋದಂತ ತೋರಿಸ್ತಿದ್ದೇವೆ. ನೋಡಿ, ಈ ರೀತಿ ಮಿಕ್ಸ್ ಮಾಡಬೇಕು. ಎಣ್ಣೆ ಯಾಕೆ ಹಾಕೋದಂದರೆ ಅದು ಕ್ರಿಸ್ಪಿಯಾಗಿ ಬರಲಿಕ್ಕೆ. ನೋಡಿ, ಎಣ್ಣೆ ಹಾಕಿದ ನಂತರ ನೋಡಿ ಹಿಟ್ಟು ಈ ಥರ ಅಂಟಬೇಕು. ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡುವ. ನೋಡಿ, ಒಮ್ಮೆಲೆ ಜಾಸ್ತಿ ನೀರು ಹಾಕಬೇಡಿ, ನೀರಾದರೆ ಮತ್ತೆ ಕಷ್ಟ. ಸ್ವಲ್ಪ ಸ್ವಲ್ಪ ನೀರು ಹಾಕಿ ಮಾಡಿ. ನೋಡಿ, ಈ ರೀತಿ. ನೋಡಿ, ಈಗ ಮಿಕ್ಸ್ ಆಯಿತು ನಮ್ಮದು. ನೋಡಿ ನೋಡಿ ಕರೆಕ್ಟಾಗಿ ಮಿಕ್ಸ್ ಆಗಿದೆ ಅಂತ ಯಾವಾಗ ಗೊತ್ತಾಗ್ತದೆ ಅಂತ ಹೇಳಿದರೆ, ಇಡೀ ಪಾತ್ರೆಯಲ್ಲಿ ಇದ್ದ ಅಂಟು ಎಲ್ಲ ಒಂದೇ ಮುದ್ದೆ ಆಗಬೇಕು. ನೋಡಿ, ಈ ರೀತಿ. ನೋಡಿ, ಸ್ವಲ್ಪ ಅದನ್ನು ನಾದಬೇಕು, ಇಲ್ಲದಿದ್ದರೆ ಕರೆಕ್ಟಾಗಿ ಚಕ್ಕುಲಿ ಬರುವುದಿಲ್ಲ ಅದಕ್ಕೆ. ನೋಡಿ, ಈಗ ಕರೆಕ್ಟ್ ಆಯಿತು. ನೋಡಿ, ಪಾತ್ರೆಯಲ್ಲೆಲ್ಲ ಅಂಟಿಕೊಂಡದ್ದೆಲ್ಲ ಒಂದೇ ಮುದ್ದೆಯಾಗಿ ಹೋಯಿತು. ನೋಡಿ, ಇಷ್ಟಾದರೆ ಸಾಕು, ಇಷ್ಟೇ ಸ್ಮೂತಾಗಿ ಬಂದರೆ ಸಾಕು. ಈಗ ನಾವು ಚಕ್ಕುಲಿ ಮಾಡುವ. ನೋಡಿ, ಇದೇ ಚಕ್ಕುಲಿ ಮೇಕರ್, ಇದು ನಿಮಗೆಲ್ಲ ಶಾಪಲ್ಲಿ ಸಿಗ್ತದೆ. ಈಗ ಅದಕ್ಕೆ ಸ್ವಲ್ಪ ಆಯಿಲ್ ಅಪ್ಲೈ ಮಾಡಬೇಕು. ನೋಡಿ, ಸುತ್ತಲೊಮ್ಮೆ ಆಯಿಲ್ ಅಪ್ಲೈ ಮಾಡಿ.
ನೋಡಿ, ಇದೇ ಚಕ್ಕುಲಿ ಅಚ್ಚಿ. ಇದರಲ್ಲಿ ತುಂಬ ಅಚ್ಚಿಗಳು ಸಿಗ್ತದೆ ನಮಗೆ, ಸೇಮೆ ಎಲ್ಲ ಮಾಡುವ ಅಚ್ಚಿ ಸಿಗ್ತದೆ. ಇದು ನೋಡಿ ಚಕ್ಕುಲಿ ಅಚ್ಚಿ. ನೋಡಿ, ಈ ಥರ ಇದನ್ನು ಹಾಕಿ ನಂತರ ಅದರೊಳಗೆ ಹಿಟ್ಟು ಹಾಕಿ ಅದನ್ನು ತಿರುಗಿಸಿದರೆ ಆಯಿತು. ಯಾವ ರೀತಿ ಅಂತ ನಾವು ನಿಮಗೆ ತೋರಿಸ್ತೇವೆ. ಇದು ನಿಮಗೆಲ್ಲ ಶಾಪಲ್ಲಿ ಸಿಗ್ತದೆ. ನೋಡಿ, ಈ ರೀತಿ ಹಿಟ್ಟನ್ನು ಉಂಡೆ ಥರ ಮಾಡಿ ಮೇಕರೊಳಗೆ ಹಾಕಬೇಕು. ನೋಡಿ, ಕರೆಕ್ಟಾಗಿ ಆಯಿತು. ಇನ್ನು ಅದರಲ್ಲಿ ಪ್ಲೇಸ್ ಉಂಟು, ಇನ್ನು ಎಕ್ಸ್ಟ್ರಾ ಬೇಕಾದರೂ ಹಾಕ್ಬೋದು. ನೋಡಿ, ಈ ರೀತಿ ಫುಲ್ಲು ಹಾಕುವ ಒಮ್ಮೆ. ನಂತರ ಈ ಥರ ಮುಚ್ಚಳ ಹಾಕಿ ತಿರುಗಿಸಿದರೆ ಆಯಿತು. ನಾವು ರಾತ್ರಿ ವಿಡಿಯೋ ಮಾಡಿದ್ದು, ಹಾಗಾಗಿ ಕ್ಲಾರಿಟಿ ಅಷ್ಟಾಗಿ ನಿಮಗೆ ಕಾಣಲಿಕ್ಕಿಲ್ಲ. ನೋಡಿ, ಈ ರೀತಿ ರೌಂಡ್ ಶೇಪಲ್ಲಿ ಬಿಟ್ಟರೆ ಆಯಿತು. ನೋಡಿ, ಈ ರೀತಿ ನಿಧಾನವಾಗಿ ಬಿಟ್ಟರೆ ಆಯಿತು. ನೋಡಿ ಯಾವ ರೀತಿ ಬಂದಿದೆ ಅಂತ. ನಿಮಗೆ ದೊಡ್ಡದು ಬೇಕಾದರೆ ದೊಡ್ಡದು ಮಾಡ್ಬೋದು, ಚಿಕ್ಕದು ಬೇಕಾದರೆ ಚಿಕ್ಕದು ಮಾಡ್ಬೋದು. ನೋಡಿ, ಈ ರೀತಿ ಇದೇ ರೀತಿ ಮಾಡಿದರೆ ಆಯಿತು. ನಿಧಾನವಾಗಿ ಮಾಡಬೇಕು. ನೋಡಿ ಯಾವ ರೀತಿ ಅಂತ ಇನ್ನೊಮ್ಮೆ ತೋರಿಸ್ತಿದ್ದೇವೆ. ರೌಂಡ್ ಶೇಪಲ್ಲಿ ಬರಬೇಕು. ನಿಮಗೆ ಬೇಕಿದ್ದರೆ ಕಲರ್ ಕೂಡ ಹಾಕ್ಬೋದು, ಯೆಲ್ಲೋ ಕಲರ್ ಅಥವಾ ಗ್ರೀನ್ ಕಲರ್. ನಾವಿಲ್ಲಿ ಯಾವುದೇ ಕಲರ್ ಹಾಕಲಿಲ್ಲ, ನಿಮಗೆ ಇದೇ ರೀತಿ ತೋರಿಸ್ತಿದ್ದೇವೆ. ನೋಡಿ, ಈ ರೀತಿ ನಿಧಾನವಾಗಿ chakli ಹಾಕಿದರೆ ಆಯಿತು. ಫಸ್ಟ್ ಮಾಡುವಾಗ ಸ್ವಲ್ಪ ಕಷ್ಟ ಆಗ್ಬೋದು, ನಂತರ ಅದು ನಮಗೆ ಅಭ್ಯಾಸ ಆಗ್ತದೆ. ನೋಡಿ, ಈಗ ಇದನ್ನು ನಿಧಾನವಾಗಿ ಎಲೆಯಿಂದ ತೆಗೆದು ಬಿಸಿ ಬಿಸಿ ಎಣ್ಣೆಗೆ ಹಾಕಿದರೆ ಆಯಿತು. ಮೀಡಿಯಮ್ ಫ್ಲೇಮಲ್ಲಿರಲಿ ಆಯಿಲ್. ನೋಡಿ, ಕರೆಕ್ಟಾಗಿ ಫ್ರೈ ಆಗ್ತಿದೆ. ಒಮ್ಮೊಮ್ಮೆ ನಾವು ಎಲೆಯಿಂದ ಹಾಕುವಾಗ ಶೇಪ್ ಹೋಗ್ತದೆ. ನೋಡಿ, ಈ ರೀತಿ ಆಯಿತು ಎಲ್ಲ ನಮ್ಮದು. ನೋಡಿ, ಈಗ ನೋಡಿ ಉಳಿದದನ್ನು ಕೂಡ ಹೀಗೇನೆ ಫ್ರೈ ಮಾಡುವ. ನೋಡಿ, ಮೀಡಿಯಮ್ ಫ್ಲೇಮಲ್ಲಿ ಆಯಿಲ್ ಇದ್ದರೆ ಆಯಿತು. ನೋಡಿ, ಎಲ್ಲ ಕರೆಕ್ಟಾಗಿ ಬಂದಿದೆ. ನೀವು ಕೂಡ ಟ್ರೈ ಮಾಡಿ ಹೇಗಾಯಿತು ಅಂತ ನಮಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಗಣೇಶ ಚತುರ್ಥಿ ಕೂಡ ಬಂತಲ್ವ, ಗಣೇಶ ಚತುರ್ಥಿಗೆ ನೀವು ನಿಮ್ಮ ಮನೆಯಲ್ಲಿ ಮಾಡಿ.
ನೋಡಿ, ಎಲ್ಲ ರೆಡಿ ಆಯ್ತು ಈಗ ನಮ್ಮದು. ಯಾವ ರೀತಿ ಆಯ್ತಂತ ನಾವು ನಿಮಗೆ ಫೈನಲ್ ಆಗಿ ತೋರಿಸ್ತಿದ್ದೇವೆ ನೋಡಿ. ಇದು ನಾವು ವಿಡಿಯೋ ರಾತ್ರಿ ಹೊತ್ತು ಮಾಡಿದ್ದು, ಹಾಗಾಗಿ ಶ್ಯಾಡೋ ಬರ್ತಿತ್ತು, ಹಾಗಾಗಿ ನಮ್ಮದು ಕೆಲವು ಫುಟೇಜ್ ಎಲ್ಲ ಮಿಸ್ ಆಗಿದೆ. ಹಾಗಾಗಿ ಇದ್ದ ಫುಟೇಜಲ್ಲಿ ನಾವು ನಿಮಗೆ ತೋರಿಸ್ತಿದ್ದೇವೆ. ಇನ್ನೊಮ್ಮೆ ನಾವು ಹಗಲಲ್ಲಿ ಮಾಡಿ ತೋರಿಸ್ತೇವೆ ಕ್ಲಿಯರಾಗಿ ಯಾವ ರೀತಿ ಅಂತ. ಇದು ನಾವು ಗಣೇಶ ಚತುರ್ಥಿಗೆ ಅಂತ ಅರ್ಜೆಂಟಲ್ಲಿ ಮಾಡಿ ತೋರಿಸಿದ್ದು. ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗುವ.